ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ನಾನಿವತ್ತೊಂದು ಹೊಸ ಹಾಗೂ ಅದ್ಭುತ ರುಚಿ ಕೊಡುವಂತಹ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಶ್ರೂಮ್ಸ್ ಇಟ್ಕೊಂಡಿದ್ದೀನಿ ನಾನು. ಇದು ನಮ್ಮ ತೋಟದಲ್ಲಿ ಬೆಳೆದಿರುವಂಥದ್ದು ನ್ಯಾಚುರಲ್ ಮಶ್ರೂಮ್ಸ್. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಎಲ್ರಿಗೂ ಸಿಗಲ್ಲ ಖಂಡಿತ. ಇದು ಈ ಸೀಸನಲ್ಲಷ್ಟೇ ಸಿಗೋದು, ಎಲ್ಲವಾಗಲೂ ಸಿಗಲ್ಲ. ಇದು ಮಳೆ ಚೆನ್ನಾಗಾಗಿ ಆಷಾಢದಲ್ಲಿ ಮತ್ತು ಸ್ವಲ್ಪ ಆಷಾಢದ ಹಿಂದೆ ಮುಂದೆ ಸಿಗುತ್ತೆ. ಆಷಾಢ ಆದ ನಂತರನೇ ಸಿಗೋದು, ಮೊದಲೆಲ್ಲ ಸಿಗಲ್ಲ. ತುಂಬ ಚೆನ್ನಾಗಿರುತ್ತೆ ಖಂಡಿತ, ಎಲ್ರಿಗೂ ಇಷ್ಟ ಆಗುವಂತಹ ಒಂದು ಮಶ್ರೂಮ್ಸ್ ಇದು. ನೋಡಿ, ಒಂದು ಮುಕ್ಕಾಲು ಕೆ ಜಿಯಷ್ಟು ಮಶ್ರೂಮ್ಸ್ ಇದೆ. ಇದರಿಂದ ನಾನೀಗ ಒಂದು ಒಳ್ಳೆ ರೆಸಿಪಿನ ನಿಮಗೆ ತೋರ್ಸೋದಕ್ಕಂತ ಹೊರಟಿದ್ದೀನಿ ಫ್ರೆಂಡ್ಸ್. ನಾನು ಅದು ಮಶ್ರೂಮ್ ಆಲೂ ಅವರೆ ಮಸಾಲ. ನೋಡಿ, ಮುಕ್ಕಾಲು ಕೆ ಜಿ ಇದೆ ಖಂಡಿತ. ಇದು ಇದು ಮಣ್ಣಿರುತ್ತೆ, ಅದಕ್ಕೆ ಈ ಥರ ರೆಡ್ ರೆಡ್ ಇದೆ, ಭೂಮಿಲಿ ಬೆಳೆದಿರೋದಲ್ಲ, ಹಾಗಾಗಿ ತೊಳೆದಿದ್ದೀನಿ ಒಂದು ಎರಡು ಮೂರು ಸತಿ, ಆದರೂ ಸ್ವಲ್ಪ ಕಲರ್ ಹಾಗೆ ಇದೆ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ದೊಡ್ಡದೇ ತೊಗೊಂಡಿದ್ದೀನಿ ನಾನು. ಈ ಒಂದು ಮಸಾಲೆಗೆ ಒಂದು ಅರ್ಧ ಕೆ ಜಿ ಕಾಳು, ಇದು ಸುಲಿದ ಮೇಲೇ ಅರ್ಧ ಕೆ ಜಿ ಇದೆ ಇದು ಕಾಳು. ನೋಡಿ, ಇದನ್ನು ಹಾಕ್ಬಿಟ್ಟು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ರೆಸಿಪಿ ನೀವು ಕೂಡ ತಿಂದಿರಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ ನೋಡಿ ನಾನು. ಇದು ಒಗ್ಗರಣೆಗೆ ಎಲೆ ಮಾತ್ರ ಒಗ್ಗರಣೆಗೆ ಹಾಕ್ಕೊತೀನಿ. ಈ ನೋಡಿ, ಎರಡು ಏಲಕ್ಕಿ, ಎರಡು ಚಕ್ಕೆ ಮತ್ತು ಒಂದು ಆರು ಲವಂಗ ತೊಗೊಂಡಿದ್ದೀನಿ. ಇದನ್ನೆಲ್ಲ ರುಬ್ಕೊಳಕ್ಕೆ ಹಾಕ್ಕೊತೀನಿ. ಈ ಎಲೆ ಮಾತ್ರ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ಈರುಳ್ಳಿಯಲ್ಲಿ ಒಂದು ಈರುಳ್ಳಿ ಒಗ್ಗರಣೆಗೆ, ಒಂದು ರುಬ್ಕೊಳ್ಳೋಕ್ಕೆ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಒಂದು ಹೋಳು ತೆಂಗಿನಕಾಯಿ, ಅರ್ಧ ಹೋಳು. ನೋಡಿ, ಇದು ಮೂರು ಟೊಮೆಟೊ ದೊಡ್ಡದೇ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಎಂಟರಿಂದ ಹತ್ತು ಗೋಡಂಬಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಮತ್ತು ಗಸಗಸೆ ಒಂದು ಚಮಚ ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಒಂದು ನಾಲ್ಕು ಗೆಡ್ಡೆ ತೊಗೊಂಡಿದ್ದೀನಿ ನಾನು. ಸಿಪ್ಪೆ ಎಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಇದರಲ್ಲಿ ನಾಲ್ಕು ಪೌಡ್ರ್ ಇದೆ. ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಗರಂ ಮಸಾಲ ಒಂದು ಚಮಚ ತೊಗೊಂಡಿದ್ದೀನಿ ನಾನು. ಆಮೇಲೆ ಅರಶಿನ ಪುಡಿ ಕೂಡ ಅದರಲ್ಲೇ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಇದರಲ್ಲಿ ಎಲ್ಲನೂ ಇದು ಫ್ರೈ ಸ್ವಲ್ಪ ಫ್ರೈ ಮಾಡಿಕೊಂಡು ರುಬ್ಕೊಳಕ್ಕೆ ಹಾಕ್ಕೊತೀನಿ ನಾನು. ಪಲಾವ್ ಎಲೆ ಒಂದು ಈರುಳ್ಳಿ ಮಾತ್ರ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನಿಲ್ಲಿ, ಇನ್ನೆಲ್ಲನೂ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಒಂದು ಪಾನ್ ಇಡ್ತಾಯಿದ್ದೀನಿ ಸ್ಟವ್ ಮೇಲೆ. ಈಗ ಈ ಮಸಾಲೆ ಮತ್ತು ಟೊಮೊಟೊ ಎಲ್ಲ ಫ್ರೈ ಮಾಡ್ಕೋಬೇಕು. ನೋಡಿ, ಮಸಾಲೆ ಆಲ್ಮೋಸ್ಟ್ ಎಲ್ಲ ಚಕ್ಕೆ, ಲವಂಗ, ಏಲಕ್ಕಿ ಅಷ್ಟೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು ಪಾನಲ್ಲಿ. ನೋಡಿ, ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಇಲ್ಲಿ ನಾನು ಗಸಗಸೆನ ಮೊದಲೇ ಹುರಿದಿಟ್ಕೊಂಡಿದ್ದೀನಿ, ಹಾಗಾಗಿ ನಾನು ಗೋಡಂಬಿನ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಗೆ ಮಿಕ್ಸಿಗೆ ಡೈರೆಕ್ಟಾಗಿ ಹಾಕೋಬೋದು ಬೇಕಾದ್ರೆ. ಈಗ ನೋಡಿ, ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ, ಶುಂಠಿನೂ ಹಾಕಿದ್ದಾಯಿತು. ಇದೆಲ್ಲ ಬೆಳ್ಳುಳ್ಳಿ ಶುಂಠಿ ಎಲ್ಲ ಏನು ಫ್ರೈ ಮಾಡ್ಕೋಬೇಕಾಗಿಲ್ಲ. ಈರುಳ್ಳಿ ನೋಡಿ, ಒಂದು ಈರುಳ್ಳಿ ದೊಡ್ಡದೇ ಹಾಕ್ಕೊಂಡಿದ್ದೀನಿ ರುಬ್ಕೊಳ್ಳೋಕ್ಕೆ ದೊಡ್ಡದು. ಮತ್ತು ನೋಡಿ, ಇಲ್ಲಿ ಟೊಮೆಟೊ ಮೂರೂ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಕೂಡ ಮ ಬೇಯಿಸ್ಕೋಬೇಕು ಸ್ವಲ್ಪ ಎಣ್ಣೆಯಲ್ಲಿ, ಟೊಮೆಟೊ ಮೆತ್ತಗಾಗಷ್ಟೇ ಬೇಯಿಸ್ಕೋಬೇಕಾಗುತ್ತೆ. ಮುಚ್ಚಿಟ್ಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ ಟೊಮೆಟೊನ. ನೋಡಿ, ಆಲ್ಮೋಸ್ಟ್ ಟೊಮೆಟೊ ಸ್ವಲ್ಪ ಮೆತ್ತಗಾಗಿದೆ, ಇಷ್ಟಾದರೆ ಸಾಕಾಗುತ್ತೆ.
ನೋಡಿ, ಕೊತ್ತಂಬರಿ ಸೊಪ್ಪನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಕೂಡ ಇದರಲ್ಲೇ ಹಾಕ್ತೀನಿ ನಾನು. ನೀವೇನು ಫ್ರೈ ಮಾಡಬೇಕಾಗಿಲ್ಲ ಗಸಗಸೆನ. ಕೊತ್ತಂಬರಿನೂ ಅಷ್ಟೇ ಏನು ಫ್ರೈ ಆಗಬೇಕಾಗಿಲ್ಲ. ಈಗ ತಣ್ಣಗೆ ಹಾಕೋಕೆ ಇಟ್ಟಿದ್ದೀನಿ ನೋಡಿ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಿ ನೋಡಿ ಅವರೆಕಾಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ನೀರು ಜಾಸ್ತಿ ಆಗಬಾರ್ದು. ನಾವು ಗಟ್ಟಿ ಮಾಡ್ತಿರೋದು ರೊಟ್ಟಿ ಚಪಾತಿಗೆ ಮತ್ತು ಪೂರಿಗೆ ದೋಸೆಗೆ ಎಲ್ಲದಕ್ಕೂ ಬರುತ್ತೆ. ಮುದ್ದೆಗೂ ಊಟ ಮಾಡ್ಬೋದು, ರೈಸ್ಗೂ ಬರುತ್ತೆ. ನೋಡಿ, ಎರಡು ಆಲೂಗೆಡ್ಡೆ ಇಟ್ಟಿದ್ನಲ್ಲ, ಅದನ್ನು ಕೂಡ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರಲ್ಲಿ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಜಾಸ್ತಿ ಕೂಗ್ಸೋಕೆ ಹೋಗ್ಬೇಡಿ, ಫುಲ್ ಮೆತ್ತಗಾಗ್ಬಿಡುತ್ತೆ ಆಲೂಗೆಡ್ಡೆ. ಹಾಗಾಗಿ ಈಗ ಎರಡು ವಿಷಲ್ ಕೂಗಿಸಿದ್ದಾಯಿತು. ತಣ್ಣಗಾದ ನಂತರ ನಾನು ಇದು ಲಿಡ್ ಓಪನ್ ಮಾಡ್ತಿದ್ದೀನಿ ನೋಡಿ, ಕರೆಕ್ಟಾಗಿ ಬೆಂದಿದೆ. ಈಗ ಸ್ಟವ್ ಮೇಲೆ ಬಾಣಲಿ ಇಡ್ತಾಯಿದ್ದೀನಿ ನೋಡಿ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಅದಕ್ಕೆ ಎರಡು ಚಮಚ ಆಯಿಲ್ ಹಾಕೋತಾ ಇದ್ದೀನಿ ನಾನು. ನೋಡಿ, ಒಗ್ಗರಣೆಗೆ ಪಲಾವ್ ಎಲೆ ಒಂದು ತೊಗೊಂಡಿದ್ನಲ್ಲ, ಅದು ಮಾತ್ರ ಒಗ್ಗರಣೆ ಹಾಕಿದ್ದೀನಿ. ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡು ನಂತರ ಈಗ ಈರುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಂದು ಈರುಳ್ಳಿ ನೋಡಿ, ಒಂದು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು ಒಗ್ಗರಣೆಗೆ. ಎರಡೇ ತೊಗೊಂಡಿರೋದು ನಾನು ಇಲ್ಲಿ ಈರುಳ್ಳಿನ. ನೋಡಿ, ಈಗ ರುಬ್ಕೊಂಡಿರೋಂತಹ ಮಸಾಲೆನ ಒಗ್ಗರಣೆಯಲ್ಲಿ ಹಾಕ್ತಿದ್ದೀನಿ. ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ, ಮಿಕ್ಸಿ ತೊಳೆದು ಒಂಚೂರು ಬೇಕಾದರೆ ಹಾಕೋಬೋದಷ್ಟೇ. ಈಗ ಮಸಾಲೆನ ಒಂಚೂರು ಒಂದು ತರ್ಟಿ ಸೆಕೆಂಡ್ಸ್ ಕುದಿಸ್ಕೋಬೇಕು. ನೋಡಿ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕುದಿ ಕುದಿ ಬಂದ ನಂತರ ಈಗ ಮಶ್ರೂಮ್ ಹಾಕೋಬೇಕಾಗುತ್ತೆ. ನೋಡಿ, ಒಂದು ಖಂಡಿತ ಮುಕ್ಕಾಲು ಕೆ ಜಿ ಇದೆ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀವಿ ನಾವೆಲ್ಲ. ಸಾಮಾನ್ಯ ಮಶ್ರೂಮ್ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೋಡಿ, ಹಾಕ್ಬಿಟ್ಟು ಒಂದು ಮೂರು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಮಶ್ರೂಮ್ನ. ನೋಡಿ, ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ಟು ನಾನು ಒಂದು ತ್ರೀ ಮಿನಿಟ್ಸ್ ನಾನು ಲೋ ಫ್ಲೇಮಲ್ಲೆಲ್ಲ ಇಟ್ಬಿಟ್ಟು ಕುದಿಸ್ಕೊಳ್ತೀನಿ. ಮಶ್ರೂಮ್ ಬೇಯಬೇಕಲ್ಲ ಸ್ವಲ್ಪ, ಹಾಗಾಗಿ. ನೋಡಿ, ಮೂರು ನಿಮಿಷ ಆದ ನಂತರ ಕುದೀತಿದೆ ನೋಡಿ. ನೋಡಿ, ಇನ್ನೂ ಒಂದು ಎರಡು ನಿಮಿಷ ಈಗ ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಬೇಯಿಸ್ಕೊಳ್ತಾ ಇದ್ದೀನಿ, ಕುದಿಸ್ತಾ ಇದ್ದೀನಿ ಇದನ್ನು. ಮಸಾಲೆಯಲ್ಲಿ ನಾನು ಹಾಕಿರುವಂಥ ಮಶ್ರೂಮ್ ಬೇಯಬೇಕು, ಹಾಗಾಗಿ ಒಂದು ಐದು ನಿಮಿಷ ಒಟ್ಟು ಮುಚ್ಚಿಟ್ಬಿಟ್ಟು ಒಂದು ತ್ರೀ ಮಿನಿಟ್ಸ್ ಲೋ ಹೀಟಲ್ಲೇ ಕುದಿಸಿದ್ದೆ ನಾನು. ಈಗ ಓಪನ್ ಆದಮೇಲೆ ಮತ್ತೆ ಒಂದು ಟೂ ಮಿನಿಟ್ಸ್ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ತಾ ಇದ್ದೀನಿ ನೋಡಿ. ಈಗ ಆಲೂಗೆಡ್ಡೆ ಮತ್ತು ಅವರೆಕಾಳು ಬೇಯಿಸಿದ್ನಲ್ಲ, ಅದನ್ನು ಕೂಡ ಇದರಲ್ಲಿ ಹಾಕ್ತಾಯಿದ್ದೀನಿ. ನೀರು ಜಾಸ್ತಿ ಹಾಕೋಬಾರ್ದು ಅಂತ ಹೇಳಿದ್ದೀನಿ ಫ್ರೆಂಡ್ಸ್ ನಾನು, ತೆಳ್ಳಗಾಗ್ಬಿಡುತ್ತೆ, ತಿಕ್ನೆಸ್ಸೇ ಇರಬೇಕು ಸ್ವಲ್ಪ ಇದು ಮಸಾಲ. ಹಾಗಾಗಿ ನೋಡಿ, ಈ ಹದಕ್ಕಿದ್ದರೆ ಸಾಕು. ಇದನ್ನ ಈಗ ಮತ್ತೆ ಒಂದು ಐದು ನಿಮಿಷ ಕುದಿಸ್ತೀನಿ ನಾನು ಚೆನ್ನಾಗಿ. ಆನಂತರ ಮತ್ತೆ ಗಟ್ಟಿ ಬರುತ್ತೆ ಇದು, ಪರ್ಫೆಕ್ಟ್ ಟೆಕ್ಸ್ಚರ್ ಬರುತ್ತೆ ನೋಡಿ ಇದು. ಈಗ ನೋಡಿ, ಚಪಾತಿ ಮಾಡಿದ್ದೀನಿ ಆ್ಯಕ್ಚುಲಿ ನಾನು. ಪೂರಿಗೆ, ಚಪಾತಿಗೆ ಮತ್ತು ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಅಕ್ಕಿ ರೊಟ್ಟಿಗಂತೂ ಸಖತ್ತಾಗಿರುತ್ತೆ. ಮತ್ತು ನೀವು ಏನು ಮುದ್ದೆ ಮತ್ತು ರೈಸ್ಗೂ ಅದಕ್ಕೂ ಕೂಡ ಬರುತ್ತೆ ಇದು. ಅಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಖಂಡಿತ. ನೋಡಿ, ಕುದಿಸ್ತಾ ಇದ್ದೀನಿ ನಾನು. ಒಂದು ಐದು ನಿಮಿಷ ಕುದಿಸ್ಬೇಕು ಎಲ್ಲ ಹಾಕಿದ ನಂತರ, ತರಕಾರಿ ಎಲ್ಲ ಹಾಕಿದ ಮೇಲೆ ನೋಡಿ.
ಈಗ ತಿಕ್ನೆಸ್ ಬಂದಿದೆ ಆಲ್ರೆಡಿ. ಮತ್ತು ಇದು ತಣ್ಣಗಾದ ನಂತರ ಇನ್ನೂ ಗಟ್ಟಿ ಬಂದುಬಿಡುತ್ತೆ, ಇದು ಫುಲ್ ಗಟ್ಟಿ ಆಗಿಬಿಡುತ್ತೆ ಇದು. ನೋಡಿ, ಈಗ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಮತ್ತು ಕಸ್ತೂರಿ ಮೆಹಿತಿನೂ ಹಾಕ್ಬೋದು, ಎರಡೂ ಹಾಕ್ಬೋದು ಇದ್ದರೆ ಬೇಕಾದರೆ. ನಾನಲ್ಲಿ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಇಲ್ಲ ಅಂದರೆ ಖಂಡಿತ ಸ್ಕಿಪ್ ಕೂಡ ಮಾಡ್ಬೋದು ನೀವು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಕಾಗುತ್ತೆ. ಇದ್ದರೆ ಕತು ಕಸ್ತೂರಿ ಮೇಥಿ ಹಾಕಿ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಸಖತ್ ಚೆನ್ನಾಗಿ ಬರುತ್ತೆ ಮಸಾಲ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಈ ಹದಕ್ಕೆ ಬರಬೇಕು ಇದು. ನೋಡಿ, ತಿಕ್ನೆಸ್ ಎಲ್ಲ ಕರೆಕ್ಟಾಗಿದೆ. ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ತಿಕ್ ಬರುತ್ತೆ ಇದು. ನೋಡಿ, ಚಪಾತಿ ಮಾಡಿದ್ದೀನಿ ನಾನು ಇದಕ್ಕೆ ಇವತ್ತು. ಮತ್ತು ಪೂರಿಗಂತೂ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಮಸಾಲ. ಮಶ್ರೂಮ್ ಆಲೂ ಅವರೆ ಮಸಾಲ ಇದು. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಶೈಲಿಯಲ್ಲಿ ಮಾಡಿದ್ದೀನಿ ನಾನು ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ಗೆ ಸೈ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡೋದು ಮರೆಯಬೇಡಿ. ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ take care, bye bye, thank you, thank.